ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೊದಲನೇ T20 ಪಂದ್ಯ ನಡೀತಿದೆ ಅಂತಲೇ ಹೇಳ್ಬೋದು. ಈ T20 ಪಂದ್ಯ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಪ್ಪ ಅಂದರೆ ಯಂಗ್ಸ್ಟರ್ಗಳೇ ತುಂಬಿದ್ದಾರೆ ನಮ್ಮ ಟೀಮ್ ಇಂಡಿಯಾದಲ್ಲಿ. ಅದರಲ್ಲೂ ಯಂಗ್ಸ್ಟರ್ ಲೀಡ್ ಮಾಡ್ತಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಶುಭ್ಮನ್ ಗಿಲ್ ಅವರು. ಹೀಗಿರಬೇಕಾದ್ರೆ ಭಾರತ ತಂಡದ ಪ್ಲೇಯಿಂಗ್ 11 ಏನಾಗಿರುತ್ತೆ ಜಿಂಬಾಬ್ವೆ ವಿರುದ್ಧ ಮೊದಲನೇ T20 ಪಂದ್ಯಕ್ಕೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇ T20 ಪಂದ್ಯ ಆಗಿರೋ ಕಾರಣ ಬಹಳಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗುತ್ತೆ. ಯಾಕಪ್ಪ ಅಂದರೆ ಪ್ಲೇಯಿಂಗ್ 11ನ್ನ ಹೇಗೆ ಸೆಟ್ ಮಾಡೋದು ಅನ್ನೋದು VVS Lakshman ಮತ್ತು ಶುಭ್ಮನ್ ಗಿಲ್ ಅವರಿಗೆ ಸಿಕ್ಕಾಪಟ್ಟೆ ತಲೆನೋವು ಇರ್ತಾರೆ. ಯಾಕಪ್ಪ ಅಂದರೆ IPL best performance ಕೊಟ್ಟ ಪ್ಲೇಯರ್ಸ್ಗಳು ಇದ್ದಾರೆ, ಅದೇ ರೀತಿ ಹಳೆ ಪ್ಲೇಯರ್ಸ್ಗಳು ಇದ್ದಾರೆ. ಯಾರಿಗೆ ಚಾನ್ಸ್ ಕೊಡೋದನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಹೀಗಿರಬೇಕಾದ್ರೆ ಪ್ಲೇಯಿಂಗ್ 11 ಕಡೆ ನೋಡೋದ್ರೆ ಅಭಿಷೇಕ್ ಶರ್ಮಾ, ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಮಾಡ್ಬೋದು. ಅದೇ ರೀತಿ ಒನ್ ಡೌನ್ ಆಗಿ ಶುಭ್ಮನ್ ಗಿಲ್ ಅವರು ಆಡ್ಬೋದು. ಅದಾದ ನಂತರ ರಿಯಾನ್ ಪರಾಗ್ ಅವರು ಆಡ್ತಾರೆ. ಅದಾದ ನಂತರ ರಿಂಕು ಸಿಂಗ್ ಅವರು, ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾ, ಆಲ್ರೌಂಡರ್ ಆಗಿ Washington Sundar, Ravi Bishnoi spin bowler, Mukesh Kumar fast bowler, ಅದೇ ರೀತಿ ಖಲೀಲ್ ಅಹಮದ್ ಫಾಸ್ಟ್ ಬೌಲರು, ಅವೇಶ್ ಖಾನ್. ಈ ಅಷ್ಟು 11 ಜನ ಆಟಗಾರನು ಕೂಡ ಆಡ್ಬೋದು. ಆದರೆ ಇಲ್ಲಿ ಒಂದು ಚೇಂಜಸ್ ಏನಪ್ಪ ಅಂದರೆ ಅಭಿಷೇಕ್ ಶರ್ಮಾ, ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಮಾಡ್ಬೋದು ಅಂತ ನ್ಯೂಸ್ ಇದೆ. ಆದರೆ ಇಲ್ಲಿ ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮನು ಕೂಡ ಓಪನ್ ಮಾಡ್ಬೋದು. IPL ಋತುರಾಜ್ ಗಾಯಕ್ವಾಡ್ಗೆ ಒನ್ ಡೌನ್ ಆಡಿರೋ ಎಕ್ಸ್ಪೀರಿಯನ್ಸ್ ಇದೆ. ರಿಯಾನ್ ಪರಾಗು ಕೂಡ ಬೆಸ್ಟ್ ಫಾರ್ಮಲ್ಲಿದ್ದಾರೆ. ಜಿತೇಶ್ ಶರ್ಮರಿಗೆ ಮತ್ತೊಂದು ಚಾನ್ಸ್ ಸಿಕ್ಕಿದೆ T20ಯಲ್ಲಿ ಕಮ್ಬ್ಯಾಕ್ ಮಾಡೋಕ್ಕೆ. ಇಂಟರ್ನ್ಯಾಷನಲ್ IPL ಅಷ್ಟೇನು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಅದೇ ರೀತಿ ಮತ್ತೊಮ್ಮೆ T20ಗೆ ಮೇನ್ ವಿಕೆಟ್ ಕೀಪರ್ ಆಗಬೇಕಂದ್ರೆ ಅವರಿಗೊಂದು ಚಾನ್ಸ್ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಈ ಪ್ಲೇಯಿಂಗ್ 11 ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್.